Hi guys, welcome back to my channel. ಇವತ್ತು ನನ್ನ ತಮ್ಮನ ಮದುವೆ ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ತುಂಬ ದಿನಗಳಾಯಿತು ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ, ಸೊ ಕ್ಷಮೆ ಇರಲಿ. ಸೊ ಇವತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಇದು ಊರಿಗೆ ಹೋಗೋ ದಿನ ನಾನು ವಿಡಿಯೋ ಮಾಡಿದ್ದು. ಸ್ವಲ್ಪ ನನಗೆ ನೋಸ್ ಪಿನ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ, ಬಟ್ ಅದು ಯಾಕೋ ಸ್ವಲ್ಪ ಬ್ಲ್ಯಾಕ್ ಥರ ಆಗಿಬಿಟ್ಟಿತ್ತು. ನಾನು ಇಷ್ಟಪಟ್ಟಿದ್ದು ನೋಸ್ ಪಿನ್ಗೆ. ಅವರು ಪಾಲಿಷ್ ಮಾಡಿಕೊಡ್ತೀನಿ ಅಂತಂದರು. ಸರಿ ಸರ್, ನಾನು ನೆಕ್ಸ್ಟ್ ಟೈಮ್ ಬರ್ತೀನಿ, ಟೈಮ್ ಇಲ್ಲ, ಊರಿಗೆ ಹೊರಡಬೇಕು ಅಂತ ಹೇಳ್ಬಿಟ್ಟು ನಾವು ಮನೆಗೆ ಬಂದ್ವಿ. ಸೊ ನಮ್ಮ ಮನೆಯವರು ಆವಾಗ ತಾನೇ ಗಾಡಿಯಿಂದ ಬಂದಿದ್ದರು. ಸೊ ಅವರು ಕೂಡ ರೆಸ್ಟ್ ಮಾಡಬೇಕಲ್ವ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾವು ರಾತ್ರಿ 1, 1:30, 2 ಗಂಟೆ ಆಗಿತ್ತು. ಆವಾಗ ನಾವು ಬಿಟ್ವಿ ಮನೇನ. ಸೊ ನಾವು ರೀಚ್ ಆಗಿದ್ದು 3 ಗಂಟೆ 3:30 ಕರೆಕ್ಟಾಗಿ. ಸೊ ಹಾಗೆ ಆನ್ the way ಹೋಗ್ತಾ ಅಲ್ಲಿ ನಿದ್ದೆ ಬರ್ತಾಯಿದೆ, ಸ್ವಲ್ಪ ಟೀ ಏನಾದರೂ ಕುಡಿಯೋಣ ಅಂತ ಹೇಳ್ಬಿಟ್ಟು ಟೀ ತೊಗೊಂಡ್ವಿ. ನನಗೂ ಸ್ವಲ್ಪ ತಲೆನೋವಿತ್ತು, ಹಾಗೆ ನಾನು ಕೂಡ ಟೀ ಕುಡಿದ್ಬಿಟ್ಟು ಸೊ ಸ್ವಲ್ಪ ಹಾಗೆ ಮಾತಾಡಿಕೊಂಡು ಹೊರಟ್ವಿ. ಸೊ ಡ್ರೈವಿಂಗ್ ಮಾಡಬೇಕು ಅಂತ ಅಂದರೆ ನಿದ್ದೆ ಕಟ್ಟಬೇಕು. ಸೊ ಪಾಪ ಅವರು ಗಾಡಿಯಿಂದ ಬಂದು ನಿದ್ದೆ ಕಟ್ಟಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಪಾಪ ಹೋಗಿ ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಮತ್ತೆ ನಮ್ಮ ಜೊತೆ ಬಂದರು ನಮ್ಮ ಮನೆಯವರು. ಸೊ ಹಾಗಾಗಿ ಟೀ ತೊಗೊಂಡು ಕುಡಿದ್ಬಿಟ್ಟು ಬಂದ್ವಿ. ನಾವು ಬಂದಾಗ ಕರೆಕ್ಟಾಗಿ 3, 3:30 ಆಗಿತ್ತು ಮೇ ಬಿ. ಆವಾಗಲೇ ಇವರು ಕೂಡ ರೆಡಿಯಾಗಿದ್ದರು. ಯಾಕಂದರೆ ಮಂದೇವ್ರಿಗೆ ಹೋಗ್ಬೇಕಿತ್ತು. ಬೆಳಗಿನ ಜಾವ 3 ಗಂಟೆ 4 ಗಂಟೆಗೆ ಬಿಟ್ಟರೆ ಅಲ್ಲಿ 9-10 ಗಂಟೆಗೆಲ್ಲ ರೀಚ್ ಆಗ್ತಾರೆ. ಸೊ ಮುದ್ನಂಪಲ್ಲಿ ಅಂತ ಆಂಧ್ರ ಹತ್ರ ಬರುತ್ತೆ, ಅಲ್ಲಿ ಆಂಜನೇಯ ನಮ್ಮ ಮಂದಿಯವರು, ನಮ್ಮಪ್ಪರದು. ಸೊ ಅಲ್ಲಿಗೆ ಗಂಡನ್ನ ಕರ್ಕೊಂಡೋಗಿ ಅರಿಶಿನ ಹಚ್ಕೊಂಬರ್ಬೇಕು ಫಸ್ಟು, ಆಮೇಲೆ ಇಲ್ಲಿ ಮನೆಗೆ ಮಾಡೋ ಅಂಥದ್ದು. ಸೊ ಹಾಗಾಗಿ ಅವರೆಲ್ಲ ಹೊರಡ್ತಾ ಇದ್ದಾರೆ. ನಮ್ಮ ಅಕ್ಕ ಕೂಡ ಬಂದು ರೆಡಿಯಾದ್ಲು. ಈ ಪರ್ಪಲ್ ಶರ್ಟ್ ಹಾಕಿದ್ರಲ್ಲ ಅವರೇ ಮದುವೆ ಗಂಡು, ನನ್ನ ತಮ್ಮ. ಸೊ ಎಲ್ಲರೂ ಕೂಡ ನಾವು ಬಂದಿದ್ದಕ್ಕೆ ಎಲ್ಲರೂ ಎದ್ದು ಕೂತ್ಕೊಂಡ್ಬಿಟ್ಟಿದ್ರು. ಎಲ್ಲರೂ ಕೂಡ ನಾವು ಬರೋ ಅಷ್ಟೊತ್ತಿಗೆ ರೆಡಿಯಾಗಿದ್ರು. ಇಲ್ಲಿ ನನ್ನ ಮಗಳು ಅವ್ರ ಮಾಮನ ಜೊತೆ ಇದ್ಲು, ಅಮ್ಮ ಅಮ್ಮ ಅಂದ್ಕೊಂಡು ಅವ್ರ ಮಾವ ಎತ್ಕೊಂಡಿದ್ರು. ಸೊ ಈಗ ಗಾಡಿಗೆ ಪೂಜೆ ಮಾಡಿ ಹೊರಡ್ತಾ ಇದ್ದಾರೆ. ಸೊ ವಿಡಿಯೋನ ಕೊನೆಯ ಗಂಟ ನೋಡಿ ಸಪೋರ್ಟ್ ಮಾಡಿ. ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ಮಾರ್ನಿಂಗು ಅವ್ರು ದೇವಸ್ಥಾನಕ್ಕೆ ಹೊರಟರು. ನಾವು ಕೂಡ ಸ್ವಲ್ಪ ಹೊತ್ತು ಮಲಗಿಬಿಟ್ಟು ಬೆಳಗ್ಗೆನೇ ಎದ್ವಿ. ಇಲ್ಲಿ ತಿಂಡಿಗೆ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಇಲ್ಲಿ ನನ್ನ ತಂಗಿ, ನಮ್ಮ ಅಣ್ಣ, ನಮ್ಮ ಅಕ್ಕ ಇವರೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಸೊ ಒಂದು ಕಡೆ ದೋಸೆ, ಒಂದು ಕಡೆ ಮುದ್ದೆ ಎಲ್ಲನೂ ಮಾಡ್ತಾಯಿದ್ದಾರೆ ಬೆಳಗ್ಗೆನೆ. ಇಲ್ಲಿ ನನ್ನ ಮಗನಿಗೆ ಹಾಲು ಬಿಸಿ ಮಾಡಿ ತೊಗೊಂಬಂದು ಕೊಟ್ಟೆ. ಆ್ಯಂಡ್ ಯಾ, ಕೊನೆವರೆಗೂ ವೀಡಿಯೋ ನೋಡಿ, ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಆ್ಯಂಡ್ ತುಂಬ ದಿನಗಳಾಯಿತು ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಇಲ್ಲಿ ನನ್ನ ಮಗಳು, ನಮ್ಮ ಅಕ್ಕನ ಮಗಳು ವೀಡಿಯೋ ಮಾಡ್ತಿದ್ರೆ ಫುಲ್ಲು ನಾಚ್ಕೊಂತವಳೆ. ಸೊ ನೋಡಿ, ವಿಡಿಯೋ ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ಹಾಂ, ಶೇಪ್ ಚೆನ್ನಾಗಿತ್ತ.
ಶೇಪ್ ಚೆನ್ನಾಗಿ. ಹಾಂ.
ಹೆಂಗೆ ಬರ್ತದೆ ನೋಡ್ಬೇಕು. ನಿನ್ನೆಗಳದು
ಹಾಂ,
ನಿನ್ನೆಲ್ಲ ಹೊಲ್ದೈತಿ ದೋಸೆನ.
ನೀರು ಹಾಕೈತ.
ಹ್ಞೂ, ಹಾಕಿನಿ, ಈಗ ಹಾಕಿನಿ ನೆನಸಕ್ಕೆ. ನಿನ್ನೆ ಕೀಸ್ ಕೊಟ್ಟದ್ದು ಎಂತ ಚಿಟಿ ಐಸ್.
ಇನ್ನೊಂದು ಸ್ವಲ್ಪ ಬಿಸಿ ಆಗ್ಬೇಕಿತ್ತು ಮುಂಚೆ.
ಹಂಚ ಇಲ್ಲ, ಬಿಸಿ ಐಸ್ ಇರ್ತದವ ನಿನ್ನೆ.
ಹಾಂ.
ದೋಸೆ ತಿಂತೀಯನಮ್ಮ? ದೋಸೆ ತಿಂತೀಯಾ?
ಅಕ್ಕ ಆ ಕೊಟ್ಟ ಕೀರ್ತಿಗೆ.
ಹ್ಞೂ, ಮೇಡಮ್ ಕೊಟ್ಟು ಬಂದೆ.
ಹ್ಞೂ, ಕೊಟ್ಟು.
ಎಲ್ಲ ಕೊಡು. ಅದು ಕೊಡ್ತೇನೆ, ಇದು ಕೊಡಕ್ ಆಯ್ತು. ಒಂದು ಪ್ಲೇಟ್ ಒಲೆ ಉರಿತೈತಿ.
ನಡಿಯಪ್ಪ. ಒತ್ತೈತ ಇಲ್ಲದ, ಅದು ಒತ್ತೈತ ಇಲ್ಲದ.
ಸುಡ್ತಾ ಇಲ್ಲ ಬಿಡಕ್ಕ.
ಅಮ್ಮ ಹೋಗಮ್ಮ, ದೋಸೆ ಹೋಯ್ತೀನಿ ಹೋಗಮ್ಮ.
ತಂಬಲ್ಲ ಅದನ್ನ. ತಂಬ ಅದನ್ನ.
ಬೇರೆ ಬಾರಮ್ಮ.
ಸೈಡಾಗಮ್ಮ.
ಮಕ ಮಕ ಅನ್ಕೊತ ಲೇಟ್ ಆಗೈತೆ,
ಹಾಂ.
ಹ್ಞೂ, ಇಳಿಸ್ತಾನೆ. ತಂಬ ಅಲ್ಲ, ನೀನ ಮಾಡು. ಇದು ಇಳಿಸ್ತೀನಿ, ಇಲ್ಲಿ ಇಟ್ಕೊ ಬಾ ಅಂತ.
ಅಲ್ಲವಾ, ಈ ಸಾಕು ನಡ್ಸಲ್ಲಲ್ಲೇ.
ಏಯ್ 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 ಏಯ್, ದಪ್ಪ ಆಗ್ತಾವಕ್ಕ.
ಅದ್ರ ಹಂಚೋಡಲ್ಲಿ
ಆಂಟಿ, ನಾವು ದೋಸೆ ಮಾಡಿದರೆ ಇವರು ಮುದ್ದೆ ಮಾಡ್ತವ್ರೆ ಗೈಸ್, ನಮ್ಮ ಕಾಕಂಗೆ.
ನಮ್ಮ ವಿಡಿಯೋ ಮಾಡ್ಕೊಂಡು.
ಅಣ್ಣ, ಹಲೋ, ಇದು ರೋಡ್ ಹಾಕತ್ತಂತ ಅಲ್ಲಿ ರೋಡ್ ಹತ್ತಿ ಹಾಕಿದ್ರಲ್ಲ.
ಸುಮ್ಮನಿರಮ್ಮ. ಇವರು ದೋಸೆ ಹಾಕೋದ್ರಲ್ಲಿ ಫಸ್ಟ್ ರ್ಯಾಂಕ್ ತಗೊಂಡಿದ್ರು ಬೆಂಗಳೂರಲ್ಲಿ ಗೈಸ್.
ಅಂಜು ಅಂಜು ಸಾಕು ಅಂಜು. ಕೊಡು ಅಂದ್ರೆ ಹೆಂಗ್ ಕೊಡ್ಲಿ? ನೀನ್ ಅನ್ಕೋಬೇಕಲ್ವಾ? ಪ್ರಜು, ಪ್ರಜು, ಕುರ್ಚಿ ಅಂತ ತಾಂಬ ರಜ್ಜಿಗೆ.
ಪಾಪಿ. ಹಾಂ ಪಾಪ, ಓಡ್ಸಲ್ಲ ಪಾಪ.
ಅಜ್ಜಿ.
ಇನ್ನು 5 ಕಿಲೋಮೀಟರ್ ಐತೆ ಅಂತ ನೋಡು.
ಏನು ಬೇಡಕು.
ಬ್ಯಾಡ ಬಿಡಕ್ಕೆ ಬರಲ್ಲ. ನೀವು ಖುಷಿ ನೋಡಿ, ಹಿಂಗೆ ತಿರುಗಿ ಹಿಂಗೆ.
ಆತು.
ನಗಂಟಿ ಆಕೆ ಚಾ ಇದ ನೀರು ಎಲ್ಲಿಗೆ ಬಾ.
ಏ ಬಾ, ತಿನ್ನ.
ಸರ್, ನಂಗೆ ದೊಡ್ಡ
ಬಾ.
ಲಾಸ್ಟ್ ಲಾಸ್ಟ್ ಕಿತ್ತು.
ಏ ಬಾ, ಇಲ್ಲಿ ಬರ್ರಿ, ಹೊರಗೆ ಬರ್ರಿ, ಬಿದ್ಬಿಟ್ಟಿರ.
ಇದು ಚೆನ್ನಾಗೈತೆ.
ಇರಬೇಕು ಸಲ ತಪ್ಪ ದೊಡ್ಡ ಸಿಬ್ರು ಹೊಡೆಸ್ತಾನೆ ಕೊಡ್ಕೊಂಡು.
ಮಾತಾಡಿಸ್ತೈತೆ.
ಚಿಕ್ಕಪ್ಪ ಕೇಳ್ತಾ.
ನೆಲ ಎಲ್ಲ ಗಲೀಜು ಮಾಡ್ಕೊಂಡು. ಯಪ್ಪ.
ಈಗ 2 ವರ್ಷ.